There are many ways in which today church, churches try to attract others.
ನಾವು ಸಭೆ ಬಹಳ ವಿಷಯಗಳಲ್ಲಿ ಬೇರೆಯವ್ರನ್ನ ಸೆಳಿಲಿಕ್ಕೆ ಪ್ರಯತ್ನ ಮಾಡುತ್ತೆ.
Some churches try to attract people with a lot of good music.
ಕೆಲವು ಸಭೆಗಳು ಒಳ್ಳೆಯ ಸಂಗೀತ ಇಟ್ಕೊಂಡು ಬೇರೆಯವ್ರನ್ನ ಸೆಳಿಲಿಕ್ಕೆ ಸಹ ಪ್ರಯತ್ನ ಮಾಡ್ತಾರೆ.
So who will they attract?
ಎಂಥವ್ರನ್ನ ಅವರು ಸೆಳೀತಾರೆ?
Those who want to listen to good music.
ಯಾರು ಒಳ್ಳೆಯ ಸಂಗೀತವನ್ನು ಕೇಳಲಿಕ್ಕೆ ಇಷ್ಟಪಡ್ತಾರೆ ಅಂಥವ್ರನ್ನ ಸೆಳೀತಾರೆ.
Or some people try to attract people by having a grand building.
ಕೆಲವರು ದೊಡ್ಡ ಒಳ್ಳೆ ಕಟ್ಟಡನ ಕಟ್ಟಿ ಬೇರೆಯವ್ರನ್ನ ಸೆಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ.
Who will they attract?
ಎಂಥವ್ರನ್ನ ಅವರು ಸೆಳೀತಾರೆ?
Those who like to go to a dignified place for worshiping God.
ಯಾರು ಒಳ್ಳೆಯ ಸ್ಥಳಗಳಿಗೆ ಹೋಗಿ ನಾವು ಬ ಕುಳಿತುಕೊಳ್ಬೇಕು ಅಂತ ಇಷ್ಟಪಡ್ತಾರೋ ಅಂಥವ್ರನ್ನ ಮಾತ್ರ ನಾವು ಸೆಳಿಲಿಕ್ಕೆ ಆಗುತ್ತೆ.
These are not the type of people we want to attract in our church.
ನಮ್ಮ ಅಂಥವ್ರನ್ನ ನಾವು ಸೆಳಿಲಿಕ್ಕೆ ನಾವು ಇಲ್ಲಿ ಸಹ ಪ್ರಯತ್ನ ಮಾಡ್ತಾ ಇಲ್ಲ.
We want to attract people who are attracted by the message of freedom from sin.
ನಾವು ಯಾರು ಈ ಪಾಪದಿಂದ ಬಿಡುಗಡೆ ಹೊಂದಲಿಕ್ಕೆ ಬಯಸ್ತಾ ಇರ್ತಾರೋ ಅಂಥವ್ರನ್ನ ಸೆಳಿಬೇಕು.
We don't want to have the best music in Hubli.
ನಾವು ಹುಬ್ಬಳ್ಳಿಯಲ್ಲಿ ಒಳ್ಳೆಯ ಸಂಗೀತ ಇರೋದು ಅವಶ್ಯಕತೆ ಇಲ್ಲ.
We don't want to have the best church building in Hubli.
ದೊಡ್ಡ ಬೃಹತ್ ಕಟ್ಟಡ ಇರುವಂಥದ್ದು ಅವಶ್ಯಕತೆ ಇಲ್ಲ.
And we don't even want to have the best preachers in Hubli,
ನಾವು ಹುಬ್ಬಳ್ಳಿಯಲ್ಲೇ ಒಳ್ಳೆಯ ಬೋಧಕರು ಇರೋದು ಅವಶ್ಯಕತೆ ಇಲ್ಲ.
in all the churches.
ಇನ್ನು ಎಲ್ಲ ಸಭೆಗೆ ವ್ಯತ್ಯಾಸ ಮಾಡಿದ್ರೆ.
But we must have the highest standards of holiness that any church preaches in Hubli.
ಆದರೆ ನಾವು ಬ ಈ ಪವಿತ್ರತೆಯಲ್ಲಿ ಎಲ್ಲ ಸಭೆಗಿಂತ ಉತ್ತಮವಾದ ಒಂದು ಮಟ್ಟವಿರಬೇಕು.
The Old Testament says holiness is what is proper for God's house.
ಹಳೆಯ ಒಡಂಬಡಿಕೆಯಲ್ಲಿ ಹೇಳುತ್ತೆ, ಪವಿತ್ರತೆಯೇ ದೇವರ ಒಂದು ಆಲಯಕ್ಕೆ ಮುಖ್ಯವಾದದ್ದು ಅಂತ.
That is the primary thing that should characterize God's house.
ದೇವರ ಆಲಯಕ್ಕೆ ಅದೇ ಮುಖ್ಯವಾದದ್ದು.
And that's why we should major on that.
ನಾವು ಅದನ್ನೇ ಮುಖ್ಯವಾಗಿ ಇಟ್ಕೊಳ್ಬೇಕು.
So, as I said, we're not seeking to be in competition with any church in any of these worldly areas.
ನಾನು ಮೊದಲೇ ಹೇಳ್ದಂಗೆ ಈ ಲೋಕದ ವಿಷಯಗಳಲ್ಲಿ ಯಾವುದೇ ಸಭೆಯನ್ನು ವ್ಯತ್ಯಾಸ ನಾವು ಮಾಡಿ ಸ್ಪರ್ಧೆಯಲ್ಲಿಲ್ಲ.
But we want to preach the highest standards of holiness that any church preaches in Hubli,
ಆದರೆ ಹುಬ್ಬಳ್ಳಿಯಲ್ಲಿ ಎಲ್ಲ ಸಭೆಗಳಲ್ಲಿ ಬೋಧನೆ ಮಾಡೋದಕ್ಕಿಂತ ಹೆಚ್ಚಿನಾದ ಪವಿತ್ರತೆಯನ್ನು ನಾವು ಬೋಧನೆ ಮಾಡಬೇಕು.
so that we attract to our church only those who are interested in a holy life.
ಅದರಿಂದ ನಾವು ಈ ಹುಬ್ಬಳ್ಳಿಯಲ್ಲಿ ಯಾರಿಗೆ ಅಂಥ ಜೀವಿತ ಬಯಸಿ ಬರ್ತಾರೋ ಅಂಥವ್ರನ್ನ ಮಾತ್ರ ನಾವು ಸೆಳೆಯೋಕ್ಕೆ ಸಹಾಯ ಆಗುತ್ತೆ.
Those are, those who are interested in listening to good music, they can go to some other churches.
ಒಳ್ಳೆಯ ಸಂಗೀತದಲ್ಲಿ ಅವರಿಗೆ ವಿಶ್ವಾಸ ಇದ್ರೆ ಮತ್ತೆ ಆಸೆ ಇದ್ರೆ ಅವರು ಬೇರೆ ಸಭೆಗೆ ಹೋಗ್ಬೋದು.
Those who want financial help from a church must go to some other churches.
ಬೇರೆ ಕೆಲವರಿಗೆ ಹಣ ಸಹಾಯ ಬೇಕು ಅಂದ್ರೆ ಅವರು ಸಭೆ ಬೇರೆ ಸಭೆಗೆ ಹೋಗ್ಲಿ.
Or those who like to find some security in a big number, they should go to some big church group.
ಕೆಲವರಿಗೆ ಕೆಲವರಿಗೆ ಬಹಳಷ್ಟು ದೊಡ್ಡ ಸಭೆಗೆ ಹೋಗ್ಬೇಕು ಅಂತ ಆಸೆ ಇದ್ರೆ ಅವರು ಬೇರೆ ಸಭೆಗೆ ಹೋಗ್ಲಿ.
We must only attract those who are interested in being free from sin.
ನಾವು ಯಾರಿಗೆ ಪಾಪದಿಂದ ಬಿಡುಗಡೆ ಹೊಂದಲಿಕ್ಕೆ ಆಸೆ ಇದೆ ಅವ್ರನ್ನ ಮಾತ್ರ ಸೆಳೆಯಕ್ಕೆ ಸಹ ಇರಬೇಕು.
Because Jesus came to set people free from sin.
ಯಾಕಂದ್ರೆ ಯೇಸು ಬಂದಿದ್ದು ಜನರನ್ನ ತ ಅವರ ಪಾಪಗಳಿಂದ ಬಿಡಿಸ್ಲಿಕ್ಕೆ.
He didn't come to make us better musicians.
ಅವರು ನಾವು ಒಳ್ಳೆ ಸಂಗೀತಗಾರರಾಗಬೇಕು ಅನ್ನೋದು ಅಂತ ಬಂದಿಲ್ಲ.
He didn't even come to make us better preachers.
ಆತನು ನಮ್ಮನ್ನ ಒಳ್ಳೆ ಬೋಧಕರನ್ನಾಗಿ ಮಾಡಬೇಕು ಅಂತನೂ ಬಂದಿಲ್ಲ.
What did he come for?
ಯಾಕೆ ಬಂದನು ಆತ?
He came to make us holier people, just like himself.
ಆತನಂತೆ ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡ್ಲಿಕ್ಕೆ ಮಾಡ್ಲಿಕ್ಕಾಗಿ ಆತನು ಬಂದನು.
So that must be the primary thing in our church.
ಅದು ಬಹಳ ಪ್ರಮುಖ ವಿಷಯವಾಗಿರಬೇಕು ನಮ್ಮ ಸಭೆಯಲ್ಲಿ.
And I remember in Bangalore when we started,
ನನಗೆ ನೆನಪಿದೆ, ನಮ್ಮ ಬೆಂಗಳೂರು ಸಭೆ ಪ್ರಾರಂಭವಾದಾಗ
for six years, God never gave us a building.
ಆರು ವರ್ಷ ನಮಗೆ ದೇವರು ಕಟ್ಟಡ ಕೊಟ್ಟಲಿಲ್ಲ.
And that was very good for us.
ಅದು ಬಹಳ ಒಳ್ಳೇದಾಯ್ತು ನಮಗೆ.
Because when we met in a house, we really became one with each other as a family.
ನಾವು ನಮ್ಮ ಮನೆಯಲ್ಲಿ ಕೂಡಿ ಬಂದಾಗ ನಾವು ಎಲ್ಲರೂ ಒಂದು ಕುಟುಂಬ ಥರ ಒಂದಾದೆವು.
And I saw, now when I look back, I see that God was first interested in building the church, which is the people, then giving us the hall.
ನಾನು ಅದನ್ನು ನೋಡಿದಾಗ ನನಗೆ ಅನಿಸುತ್ತೆ, ದೇವರು ನಮ್ಮನ್ನ ಸಭೆಯಾಗಿ ಅಂದರೆ ಜನರನ್ನ ಒಟ್ಟಾಗಿ ಕಟ್ಟೋದು ಮುಖ್ಯವಾಗಿತ್ತು ಕಟ್ಟಡವನ್ನು ಕೊಡೋ ಮೊದಲು.
If the, if the people in a church are built together, it doesn't matter even if you don't have a hall.
ಆ ಸಭೆಯ ಜನರು ಒಟ್ಟಾಗಿ ಐಕ್ಯರಾದಾಗ ಆ ಕಟ್ಟಡ ಇಲ್ಲದೆ ಇದ್ರೂ ಪರವಾಗಿಲ್ಲ.
Because that is the real church.
ಯಾಕೆ ಅಂದರೆ ಅದೇ ನಿಜವಾದ ಸಭೆಯಾಗಿದೆ.
But if all of you are not one with each other,
ಆದರೆ ನೀವೆಲ್ಲ ಒಂದಾಗಿಲ್ಲ, ಐಕ್ಯರಾಗಿಲ್ಲ ಅಂದರೆ,
and then you just have a grand hall,
ಮತ್ತೆ ಬರೇ ದೊಡ್ಡ ಕಟ್ಟಡ ಇದ್ರೆ
you're fooling yourself that God is happy with you.
ನೀವು ಮೂರ್ಖರಾಗ್ತೀರಾ, ದೇವರು ಸಂತೋಷವಾಗಿದ್ದಾರೆ ಅಂತ ಅನ್ಕೊಂಡು.
God is not happy with a building.
ದೇವರು ಕಟ್ಟಡ ನೋಡಿ ಸಂತೋಷ ಪಡೋದಿಲ್ಲ,
A building is just a matter of convenience.
ಅದು ಒಂದು ಅನುಕೂಲ ಮಾತ್ರ.
It's like Jesus and Paul used to walk. Today we go by bus or scooter.
ಪೌಲನ್ನ ನೋಡ್ತೀವಿ, ಅವರು ನಡೆದು ಹೋದ್ರು. ಇವತ್ತು ನಮಗೆ ಬಸ್ ಇದೆ, ಕಾರ್ ಇದೆ, ಅದು ಒಂದು ಅನುಕೂಲ ಮಾತ್ರ.
It's just a convenience. It doesn't make us any better than Jesus and Paul if we travel in a bus.
ನಾವು ಬಸ್ನಲ್ಲಿ ಹೋಗೋದ್ರಿಂದ ಯೇಸುಗಿಂತ ಪೌಲನಿಗಿಂತ ಉತ್ತಮ ಉತ್ತಮರಾಗೋದಿಲ್ಲ.
And same way, the early Christians may not have had a hall like this, but we have one. It doesn't make us better than them.
ಮೊದಲಿನ ಕ್ರಿಸ್ತ ಕ್ರೈಸ್ತರನ್ನ ನೋಡಿದ್ರೆ ಅವರಿಗೆ ಒಂದು ಕಟ್ಟಡ ಇರಲಿಲ್ಲ, ಆದರೆ ನಮಗೆ ಕಟ್ಟಡ ಇದೆ, ಅದರಿಂದ ನಾವು ಉತ್ತಮರಾಗೋದಿಲ್ಲ.
This is only a convenience.
ಇದು ಬರೀ ಅನುಕೂಲ ಮಾತ್ರ.
Don't any of you ever think of this building as the church.
ಈ ಸ ಕಟ್ಟಡವನ್ನ ಯಾರು ಸಭೆ ಅಂತ ಅನ್ಕೊಳ್ಬೇಡಿ.
There are a lot of foolish Christians who call a building a church.
ಬಹಳಷ್ಟು ಮೂರ್ಖ ಕ್ರೈಸ್ತರು ಒಂದು ಕಟ್ಟಡವನ್ನ ಸಭೆ ಅಂತ ಕರೀತಾರೆ.
We can say The church meets in this building. That's okay.
ನಾವು ಹೇಳ್ಬೋದು ಸಭೆ ಈ ಕಟ್ಟಡದಲ್ಲಿ ಕೂಡಿ ಬರುತ್ತೆ ಅಂತ.
So when we have a name outside, so-and-so church, it just means that church is meeting in this building. The building is not the church.
ಹೊರಗಡೆ ಇದು ಒಂದು ಸಭೆ ಅಂತ ಹೆಸರಿದ್ರೆ ಅದರ ಅರ್ಥ ಏನಂದ್ರೆ ಆ ಸಭೆ ಆ ಕಟ್ಟಡದಲ್ಲಿ ಕೂಡಿ ಬರುತ್ತೆ ಅಂತ.
The worldly people think a building is a church.
ಆ ಲೋಕದ ಜನ ಅನ್ಕೊಂತಾರೆ ಕಟ್ಟಡ ಒಂದು ಸಭೆ ಅಂತ.
No, this building has no value before God.
ಇಲ್ಲ, ಈ ಕಟ್ಟಡಕ್ಕೆ ದೇವ್ರ ಮುಂದೆ ಯಾವ ಪ್ರಾಧಾನ್ಯತೆ ಇಲ್ಲ.
It's a convenience for you to meet so that you don't have to stay in a rented place.
ಇದು ಒಂದು ಅನುಕೂಲ. ಯಾಕೆ ಅಂದ್ರೆ ನೀವು ಬೇರೆ ಕಡೆ ಒಂದು ಬಾಡಿಗೆ ಮನೆ ತಗೊಳ್ಳೋ ಅವಶ್ಯಕತೆ ಇಲ್ಲ.
But what should we dedicate to God today?
ಹಾಗಿದ್ರೆ ನಾವು ಯಾವುದನ್ನ ದೇವರಿಗೆ ಒಪ್ಪಿಸ್ಕೊಡ್ಬೇಕು ಇವತ್ತು?
It's not a building.
ಈ ಕಟ್ಟಡವನ್ನ ಅಲ್ಲ,
You got to dedicate your bodies.
ನೀವು ನಿಮ್ಮ ಶರೀರಗಳನ್ನ ನೀವು ದೇವರಿಗೆ ಒಪ್ಪಿಸ್ಕೊಡ್ಬೇಕು.
See Romans twelve one.
ರೋಮ ಹನ್ನೆರಡು ಒಂದರಲ್ಲಿ ನೋಡೋಣ.
Romans chapter twelve and verse one.
ಹನ್ನೆರಡು ಒಂದು,
It says, present your bodies a living sacrifice to God. That is an acceptable spiritual service of worship.
ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ.
So, what are we going to dedicate to God today?
ನಾವು ಯಾವುದನ್ನ ದೇವರಿಗೆ ಒಪ್ಪಿಸ್ಕೊಡ್ತೇವೆ?
Not a building.
ಕಟ್ಟಡವನ್ನಲ್ಲ.
God will say, well, I, I don't want that building.
ದೇವರು ಹೇಳ್ತಾರೆ, ನನ್ಗೆ ಆ ಕಟ್ಟಡ ಬೇಕಾಗಿಲ್ಲ, ನಾನು ಆ ಕಟ್ಟಡದಲ್ಲಿ ನೆಲೆಸೋದಿಲ್ಲ.
I'm not going to live in that building. In the Old Testament, yes, they dedicated the temple or the tabernacle to God.
ಹಳೆ ಒಡಂಬಡಿಕೆಯಲ್ಲಿ ಹೌದು, ಅವರು ಒಂದು ಕಟ್ಟಡವನ್ನು ದೇವರಿಗೆ ಒಪ್ಪಿಸಿಕೊಟ್ರು, ಅದು ಒಂದು ಚಿತ್ರಣವಾಗಿತ್ತು.
But that was only a picture. Today, it's our body.
ಇವತ್ತು ನಮ್ಮ ಶರೀರ, ಪ್ರತಿಯೊಬ್ಬರು ಇವತ್ತು
Each of you, today, I want to encourage you to dedicate your body to God.
ನಾನು ಪ್ರೋತ್ಸಾಹಿಸ್ತೀನಿ, ಪ್ರತಿಯೊಬ್ಬರು ನಿಮ್ಮ ದೇಹವನ್ನು ದೇವರಿಗೆ ಒಪ್ಪಿಸಿಕೊಡಿ,
Especially your eyes and your tongue.
ನಿಮ್ಮ ಕಣ್ಣು ಮತ್ತು ನಿಮ್ಮ ನಾಲಿಗೆಗಳನ್ನು.
Because we sin a lot with those two things.
ಯಾಕೆ ಅಂದರೆ ಅದು ಎರಡರಿಂದನೇ ನಾವು ಹೆಚ್ಚು ಪಾಪಗಳನ್ನು ಮಾಡ್ತೇವೆ.
Say, Lord, I dedicate them to you.
ಕರ್ತನೇ, ನಾನು ಅದನ್ನು ನಿನಗೆ ಒಪ್ಪಿಸ್ಕೊಡ್ತೇನೆ,
And I want you to fill me with the Holy Spirit.
ನಾನು ನೀನು ನೀನು ನನ್ನನ್ನು ಪವಿತ್ರಾತ್ಮನಿಂದ ತುಂಬಿಸು.
Because I realize the temple of God is the body and we people, not the building.
ಯಾಕೆಂದ್ರೆ ನಾನು ಅರ್ಥ ಮಾಡ್ಕೊಳ್ತೀನಿ, ದೇವರ ಆಲಯ ಬಂದು ನನ್ನ ಶರೀರವಾಗಿದೆ, ನಾ ಈ ಕಟ್ಟಡವಲ್ಲ.
And Lord, thank you for giving us this building.
ದೇವರೇ, ನೀವು ಕಟ್ಟಡನ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ.
Help us to use this for your glory.
ನಾವು ಇದನ್ನ ನಿನ್ನ ಮಹಿಮೆಗಾಗಿ ಉಪಯೋಗಿಸ್ತೀವಿ.
In that sense, we give you the building also, like we give our time and money and earthly things also to God.
ನಾವು ನಮ್ಮ ಸಮಯ, ಹಣ, ಲೋಕದ ವಸ್ತುಗಳನ್ನು ಹೇಗೆ ದೇವರಿಗೆ ಕೊಡ್ತೀವೋ ಹಾಗೆ ಈ ಕಟ್ಟಡವನ್ನು ನಿನಗೆ ಕೊಡ್ತೇವೆ.
Yeah, so that this place can be used for your glory.
ಅದರಿಂದ ಈ ಈ ಜಾಗ ಕೂಡ ನಿನ್ನ ಮಹಿಮೆಗಾಗಿ ಉಪಯೋಗಿಸ್ತೀವಿ.
And we pray that people who come here will sense your presence in every meeting.
ನಾವು ಪ್ರಾರ್ಥನೆ ಮಾಡ್ತೇವೆ, ಈ ಸ್ಥಳಕ್ಕೆ ಯಾವ ಜನ ಬರ್ತಾರೆ ನಿನ್ನ ಪ್ರಸ್ತುತಿಯನ್ನು ಕಂಡುಕೊಳ್ಳಿ,
And that in this place, many will find the gate to heaven.
ಈ ಸ್ಥಳದಲ್ಲಿ ಆ ಒಂದು ಪರಲೋಕ ದಾರಿಯನ್ನು ಕಂಡುಕೊಳ್ಳಿ,
And they will come into this church, the family of God.
ಈ ಸಭೆ ದೇವರ ಕುಟುಂಬಕ್ಕೆ ಜನರು ಬರಲಿ.
So that is our prayer for this place.
ಈ ಕಟ್ಟಡಕ್ಕಾಗಿ ಅದೇ ನಮ್ಮ ಪ್ರಾರ್ಥನೆಯಾಗಿದೆ.
Always remember, you are the church.
ಯಾವಾಗಲೂ ನೆನ್ಪಿಟ್ಕೊಳ್ಳಿ, ನೀವೇ ಸಭೆಯಾಗಿದ್ದೀರ.
This is a purely a matter of convenience that you can meet here.
ಇದು ಒಂದು ಅನುಕೂಲವಾಗಿದೆ ನೀವು ಕೂಡಿ ಬರಲಿಕ್ಕೆ.
So now we want to pray.
ನಾವು ಪ್ರಾರ್ಥಿಸೋಣ ಇವಾಗ.
We bow our heads, all of us, and close our eyes, and we will be conscious of God's presence.
ನಾವು ನಮ್ಮ ತಲೆಯನ್ನು ಬಗ್ಗಿಸಿ, ನಮ್ಮ ಕಣ್ಣುಗಳನ್ನು ಮುಚ್ಚಿ ತಲೆ ಬಗ್ಗಿಸಿ ಕರ್ತನ ಪ್ರಸ್ತುತತೆಯಲ್ಲಿ ನಾವು ನೆನ್ಪಿಟ್ಕೊಳ್ಳೋಣ.
Jesus is here,
ಯೇಸು ಇದ್ದಾರೆ ಇವತ್ತು.
and we want to honor him,
ಆತನಿಗೆ ಸನ್ಮಾನಿಸ್ತೇವೆ.
and we want to dedicate our bodies to him right now.
ಆತನಿಗೆ ನಮ್ಮ ದೇಹಗಳನ್ನು ಪೂರ್ಣವಾಗಿ ಒಪ್ಪಿಸ್ಕೊಡ್ತೇವೆ.
Do that individually.
ಪ್ರ ಪ್ರತ್ಯೇಕವಾಗಿ ವೈಯಕ್ತಿಕವಾಗಿ ಮಾಡಿ ಅದನ್ನು.
Lord, I give my body to you as a dedication today.
ಕರ್ತನೆ, ನನ್ನ ಶರೀರವನ್ನು ನಿನಗೆ ಒಪ್ಪಿಸಿಕೊಡ್ತೀನಿ ಇವತ್ತು.
Please take it. Fill me with the Holy Spirit.
ಇದನ್ನು ತಕೊಂಡು ನಿನ್ನ ಪವಿತ್ರಾತ್ಮನಿಂದ ತುಂಬಿಸು ಸ್ವಾಮಿ.
Help me to be united with my brothers and sisters in the church here,
ನನಗೆ ಸಹಾಯ ಮಾಡು ಸ್ವಾಮಿ, ನನ್ನ ಸಹೋದರ ಸಹೋದರಿಯರ ಜೊತೆ ಐಕ್ಯರಾಗಿರ್ಲಿಕ್ಕೆ, ಎಲ್ಲರನ್ನು ಕ್ಷಮಿಸ್ಲಿಕ್ಕೆ, ಎಲ್ಲರಿಂದ ಕ್ಷಮೆ ಕೇಳಲಿಕ್ಕೆ, ಪ್ರೀತಿಸಲಿಕ್ಕೆ ಎಲ್ಲ ಪ್ರತಿಯೊಬ್ಬರನ್ನು,
to forgive everyone, to ask forgiveness quickly, to love everyone, and to have a different sense of values than the world's people.
ಆ ಲೋಕದ ಜನರಿಗಿಂತ ಪ್ರತ್ಯೇಕವಾದ ಮೌಲ್ಯಗಳನ್ನ ಉಳ್ ಉಳಿಸ್ಕೊಳ್ಳಿಕ್ಕೆ ಸಹಾಯ ಮಾಡು.
And Father, thank you for giving us this building.
ತಂದೆಯವರೇ, ಈ ಕಟ್ಟಡವನ್ನು ಕೊಟ್ಟಿದ್ದಕ್ಕೆ ನಿನಗೆ ಸ್ತೋತ್ರ.
It's your gift, and we want to use it totally for your glory.
ಇದು ನಿನ್ನ ಕೊಡುಗೆಯಾಗಿದೆ. ನಾವು ಇದನ್ನು ನಿನ್ನ ಮಹಿಮೆಗಾಗಿ ಉಪಯೋಗಿಸ್ತೀವಿ Swami.
And we pray this place will be the gate of heaven to many people.
ನಾವು ಪ್ರಾರ್ಥಿಸ್ತೇವೆ, ಈ ಕಟ್ಟಡವು ಬಹಳಷ್ಟು ಜನರಿಗೆ ಪರಲೋಕಕ್ಕೆ ದಾರಿಯಾಗಲಿ ಅಂತ.
And from the very first day
ಪ್ರತಿ ಪ್ರ ಮೊದಲ ದಿವಸದಿಂದ ನೀನು ಬರುವವರೆಗೆ
till the day you return, Lord Jesus, this place, this building will be used for your glory.
ಈ ಕಟ್ಟಡವನ್ನು ನಿನ್ನ ಮಹಿಮೆಗಾಗಿ ಪ ಉಪಯೋಗಿಸ್ತೀವಿ ಸ್ವಾಮಿ.
So just like we give our bodies first,
ನನ್ನ ನಮ್ಮ ಹೃದಯಗಳನ್ನು ಮೊದಲು ಕೊಡೋ ಥರ
we also give this building to you.
ಈ ಕಟ್ಟಡವನ್ನು ನಿನಗೆ ಒಪ್ಪಿಸ್ಕೊಡ್ತೇವೆ.
As you bless our bodies and make us united in the body of Christ,
ನಮ್ಮ ದೇಹಗಳನ್ನು ಆಶೀರ್ವದಿಸು. ನಾವು ಕೂಟದಲ್ಲಿ ಸಭೆಯಲ್ಲಿ ಒಟ್ಟು ಐಕ್ಯರಾಗಲಿಕ್ಕೆ ಸಹಾಯ ಮಾಡು ಸ್ವಾಮಿ.
we pray this building also will glorify you.
ಈ ಕಟ್ಟಡ ಕೂಡ ನಿನ್ನ ಮಹಿಮೆಗಾಗಿರಲಿ ಸ್ವಾಮಿ.
Thank you for helping us to finish it without getting into debt
ನಾವು ಸಾಲ ಸಾಲಕ್ಕೆ ಹೋಗದೇನೆ ಈ ಕಟ್ಟಡವನ್ನು ಪೂರ್ಣಗೊಳಿಸಲಿಕ್ಕೆ ಸಹಾಯ ಮಾಡಿದ್ದಕ್ಕೆ ಸ್ತೋತ್ರ.
and for providing all our needs.
ನಮ್ಮ ಅನುಕೂಲತೆಗಳನ್ನೆಲ್ಲ ಒಪ್ಪಿಸ್ಕೊ ಕೊಟ್ಟಿದ್ದಕ್ಕೆ ಸ್ತೋತ್ರ.
We give you the glory.
ನಿನಗಾಗಿ ನಿನಗೆ ಮಹಿಮೆ ಕೊಡ್ತೀವಿ ಸ್ವಾಮಿ, ಯೇಸುವಿನ ನಾಮದಲ್ಲಿ.
In Jesus' name, amen. Amen.